ಅದ್ರಲ್ಲಿ ಹಿಂದೂಗಳು ಕೊಟ್ಟವ್ರೆ ಸರ್ ರಕ್ತ. ನಾವು ಕ್ಯಾಂಪ್ ಮುಸ್ಲಿಮ್ಸ್ರು ಆಯೋಜನೆ ಮಾಡಿದ್ರು, ನಮ್ ಹಿಂದೂ ಬಾಂಧವರು ಬಂದು ಖುದ್ದಾಗಿ ಅವರು ರಕ್ತ ಕೊಟ್ಟವ್ರೆ ಸರ್ ಅದ್ರಲ್ಲಿ ಆ ಕ್ಯಾಂಪ್ ಅಲ್ಲಿ.
ಹಾ
ಕಾನೂನು ಏನ್ ಕೊಡ್ಬೇಕು ಶಿಕ್ಷೆ ಅದು ಕೊಡುತ್ತೆ ಸರ್.
ಈಗ
ಅದಕ್ಕೆ ಜೊತೆಯಲ್ಲಿ ನಮ್ ಸಮಾಜನೂ ತೀರ್ಮಾನ ಮಾಡುತ್ತೆ ಸರ್. ಈಗ ನಾನು ಇಲ್ಲಿ ಹೇಳಕ್ ಆಗಲ್ಲ, ಅದು ನಾವು ತೀರ್ಮಾನ ಮಾಡ್ತೀವಿ ಸರ್. ಮೂರ್ ಪಕ್ಷದವ್ರಿಗೂನು ಕೈ ಮುಗಿತೀನಿ ಸರ್. ಇದು ನಮ್ ಪಾಡ್ ನಮ್ ಬಿಟ್ಬಿಡಿ, ನಾವು ಅಣ್ತಮ್ದಿರಂಗ್ ಬಾಳ್ಕೋತೀವಿ. ಏನಾದ್ರೂ ತಪ್ಪು ಒಪ್ಪುಗಳಾದ್ರೆ ಕೂತ್ಕೊಂಡ್ ಮಾತಾಡಿ ನಾವು ಬಗೆಹರಿಸ್ಕೋತೀವಿ ಸರ್. ಸರ್ ನಾವು ತುಂಬಾ ಬಾಂಧವ್ಯದಿಂದ ಇರೋರು.
ಕಲ್ಲೆಸ್ತಿರುವಂತದ್ದು ಅದಾದಂತ ಪ್ರತಿಕ್ರಿಯೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಈ ದುರ್ಘಟನೆಯಿಂದ ಏನ್ ನಮ್ಮ ಶಾಂತಿಗೆ ಭಂಗ ಬಂದಿದೆ, ಆ ಶಾಂತಿ ಸ್ಥಾಪನೆ ಆಗ್ಬೇಕು.
ಹ್ಮ್
ನಾವು ಆಲ್ರೆಡಿ ಎಲ್ರೂನು ಒಂದು ಅದೇ ಜಾಗದಲ್ಲಿ ಒಂದು ಶಾಂತಿ ಸಭೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ ಸರ್.
ಹ್ಮ್
ಏನಿಲ್ಲ, ಕೈ ಮುಗಿದ್ ಕೇಳ್ತೀವಿ, ನಮ್ ಪಾಡ್ ನಮ್ ಬಿಟ್ಬಿಡಿ, ನಾವು ಹೆಂಗೋ ಅಣ್ಣ ತಮ್ದಿರಂಗ್ ಬಾಳ್ಕೋತೀವಿ.
ಹ್ಮ್
ಆಗಿರೋ ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆನೂ ಕೊಡಿಸ್ತೀವಿ. ನಾವು ತಪ್ಪಾಯ್ತು ಅಂತ ಕೇಳ್ಕೊಂಡು ಇದ್ದೀವಿ, ಕ್ಷಮಿಸಿ ಅಂತಾನೂ ಕೇಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ನಮ್ಗೆ ಇನ್ನಾದ್ರೂ ನೆಮ್ಮದಿಯಾಗಿ ಬಾಳಕ್ ಬಿಡಿ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಯ ವಿಚಾರ ಆಗಿರುವಂತದ್ದು, ಒಂದ್ ಕಡೆ ಆತಂಕ ಮೂಡಿಸುವಂತಹ ಘಟನೆ ರಾಜಕೀಯ ಸ್ವರೂಪವನ್ನು ತೆಗೆದುಕೊಂಡಿರುವಂತದ್ದು. ಮದ್ದೂರಿನ ರಾಮ್ ರಹೀಂ ನಗರದಲ್ಲಿ ನಡೆದಂತಹ ಗಣೇಶೋತ್ಸವ ಸಂದರ್ಭದಲ್ಲಿ, ಗಣೇಶೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಪ್ರಕರಣ ಸಂಬಂಧಪಟ್ಟಂತೆನಿದೆ. ಇದು ದೊಡ್ಡ ಮಟ್ಟದ ರಾಜಕೀಯ ಜಟಾಪಟಿಗೆ ಕಾರಣ ಆಗಿರುವಂತದ್ದು. ಮಸೀದಿಯಿಂದ ಕಲ್ಲುಗಳು ಬಂದವು ಅನ್ನುವಂತ ಆರೋಪ ಇರುವಂತದ್ದು, ಅದರ ಸಂಬಂಧಪಟ್ಟಂತೆ ಒಂದಷ್ಟು ಜನರನ್ನ ಬಂಧಿಸಿರುವಂತದ್ದು. ಇದು ಈಗ ರಾಜಕೀಯ ಸ್ವರೂಪ ಕೂಡ ತೆಗೆದುಕೊಂಡಿರುವಂತದ್ದು. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಅಲ್ಲಿ ಆ, ಮೆರವಣಿಗೆಯನ್ನ ಮಾಡಿದ್ರು, ಜೊತೆಗೆ ಅಲ್ಲಿ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಈ ಬಗ್ಗೆ ಮಾತಾಡಕ್ಕೆ ಆಕ್ಚುಲಿ ಏನಾಯ್ತು ಅವತ್ತು, ಆ ದಿನ ಘಟನೆ ಏನಾಯ್ತು, ಯಾಕೆ ಆಯ್ತು, ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಆದಿಲ್ ಅಲಿ ಖಾನ್ ಅವರು, ಇವರು ಮನ್ ಮದ್ದೂರಿನ ಜಾಮಿಯಾ ಮಸೀದಿಯ ಕಮಿಟಿ ಅಧ್ಯಕ್ಷರು ಮತ್ತು ಪುರಸಭೆ ಮೆಂಬರ್ ಆಗಿರುವಂತದ್ದು, ಪುರಸಭೆ ಸದಸ್ಯರಾಗಿರುವಂತದ್ದು ಆದಿಲ್ ಅಲಿ ಖಾನ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ಈಗ ಘಟನೆ ತಮ್ಮ ಗಮನಕ್ಕೆ ಬಂದಿದೆ, ತಾವು ಕೂಡ ಸ್ಥಳೀಯರಿರುವಂತದ್ದು ಮತ್ತು ಪ್ರಭಾವಿ ಮುಖಂಡರು ಕೂಡ ಇರುವಂತದ್ದು, ಅದರಲ್ಲೂ ಜಾಮಿಯಾ ಮಸೀದಿಯ ಅಧ್ಯಕ್ಷರಾಗಿರುವಂತದ್ದು. ಅವತ್ತು ರಾಮ್ ರಹೀಂ ನಗರದ, ಆ ಹೆಸರು ತುಂಬಾ ಚೆನ್ನಾಗಿದೆ, ರಾಮ್ ರಹೀಂ ನಗರ. ಆ ನಗರದಲ್ಲಿರುವಂತಹ ಗಣೇಶೋತ್ಸವ ಸಂದರ್ಭದಲ್ಲಿ ಘಟನೆ ಆಗಿರುವಂತದ್ದು. ಆಕ್ಚುಲಿ ಏನಾಯ್ತು ಸರ್, ನಿಮ್ಮ ಗಮನಕ್ಕೆ ಬಂದ ರೀತಿಯಲ್ಲಿ, ನೀವು ನೋಡಿದ ರೀತಿಯಲ್ಲಿ ಏನಾಯ್ತು ಅದು ಘಟನೆ?
ಸರ್, ಅದು ನಮ್ಮ ಮದ್ದೂರಿನ ರಾಮ್ ರಹೀಂ ನಗರ ಏನಿದೆ ಅದು ಎಲ್ಲ ಸರ್ವ ಜನಾಂಗದ ತೋಟ ಸರ್.
ಹ್ಮ್
ಎಲ್ಲಾ ಜಾತಿಯವರು ಎಲ್ರೂ ಅಲ್ಲ ಅವರೇ, ಮತ್ತೆ ತುಂಬಾ ಅನ್ಯೂನ್ಯತೆಯಿಂದಾನೇ ಇದ್ದಾರೆ ಸರ್.
ಹಾ ಹ್ಮ್ ಅದಕ್ಕೋಸ್ಕರ ಹೆಸರು ಬಂತ ಅನ್ಸುತ್ತಲ್ವಾ?
ಅಲ್ಲಿ ಒಂದು
ಅದಕ್ಕೋಸ್ಕರ ರಾಮ್ ರಹೀಂ ನಗರ ಅಂತ ಹೆಸರಿಟ್ಟಿರುವಂತದ್ದು.
ಏನ್ ಸರ್? ಹಾ ಸರ್, ಹೌದು ಸರ್.
ಹ್ಮ್ ಹ್ಮ್
ರ- ರಾಮ್ ರಹೀಂ ನಗರ ಏನಿದೆ,
ಹಾ, ಹೇಳಿ. ಹ್ಮ್.
ರಾಮ್ ರಹೀಂ ನಗರದಲ್ಲಿ ಎಲ್ಲಾ ಜನಾಂಗದವ್ರು ವಾಸ ಇದ್ದಾರೆ ಸರ್.
ಹ್ಮ್.
ಮತ್ತೆ ಈ ಯಾವತ್ತು ಭಾನುವಾರ ದಿನ ಗಣೇಶನ ವಿಸರ್ಜನೆಗಾಗಿ ಅದು ಹೋಯ್ತಾ ಇದ್ದಾಗ ಅದು ಮಾಮೂಲಿಯಾಗಿ ಬೇರೆ ರೂಟ್ ಹೋಗುದು ಸರ್.
ಹ್ಮ್. ಹ್ಮ್.
ಆದ್ರೆ ಆವತ್ತು ಏನಾಯ್ತು ಅಂದ್ರೆ, ಅದು ನಮ್ಮ ಉರ್ದು ಸ್ಕೂಲ್ ಇದೆ, ಆ ಸ್ಕೂಲ್ ಮುಂಭಾಗ ಇನ್ನೊಂದು ಮೀಲಾದ್ ಫಂಕ್ಷನ್ ನಡೀತಾ ಇತ್ತು ಸರ್.
ಹ್ಮ್.
ಅದರಿಂದ ಆ ಕಡೆಗೆ ಹೋಗಕ್ಕೆ ಅವಕಾಶ ಆಗ್ಲಿಲ್ಲ. ಪೊಲೀಸ್ನವರು ಆ ಕಡೆ ಬೇಡ, ಈ ಕಡೆಯಿಂದ ಹೋಗಿ ಅಂತ ಗಣೇಶನ್ನ ಮಸೀದಿ ಕಡೆಯಿಂದ ಬಿಟ್ರು ಸರ್.
ಹಾ.
ಮತ್ತೆ ಮಸೀದಿ ಮುಂಭಾಗ ಅದು ಬಂದಾಗ ಎಲ್ಲ ಆ, ಇದು ಮೈಕ್ ಸೆಟ್ ಆನ್ ಆಫ್ ಮಾಡಿ, ಮತ್ತೆ ಯಾರು ಡ್ಯಾನ್ಸ್ ಗ್ಯಾನ್ಸ್ ಏನು ಮಾಡ್ದೇನೆ ಮಸೀದಿ ಪಾಸ್ ಆಯ್ತು ಸರ್.
ಹಾ.
ಮಸೀದಿ ಪಾಸ್ ಆಗಿ ಸುಮಾರು ಒಂದ್ ನೂರ್ ಮೀಟರ್ ಮುಂದಕ್ಕೆ ಹೋದಾಗ ಅಲ್ಲಿಂದ ಕೆಲವ್ರಿಗೆ ಮಾತಿಗೆ ಮಾತು ಬೆಳೆದು ಅಲ್ಲಿ ಕಲ್ಲು ತೂರಾಟ ನಡೀತು ಸರ್.
ಹಾ. ಹಾ. ಹಾ.
ಕಲ್ಲು ತೂರಾಟ ಅದು ಆದಾಗ್ಲೇ ಅಲ್ಲಿ ಕೆಲವ್ರಿಗೆ ಗಾಯನೂ ಆಯ್ತು. ಮತ್ತೆ ಇಷ್ಟೆಲ್ಲ ರದ್ದಂತಕ್ಕೆ ಅದೇ ಮುಖ್ಯ ಕಾರಣ ಸರ್.
ಹ್ಮ್. ಅಂದ್ರೆ ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಅವಾಗ ಕ- ಇದು ಡಿ ಜೆನ ಆಫ್ ಮಾಡಿ ಡ್ಯಾನ್ಸ್ ಮಾಡದೇನೆ ಕೂಡ ಆ, ಶಾಂತಿಯುತವಾಗಿ ಹೋದ್ರ? ಅಂದ್ರೆ ಮೀನ್ ಶಾಂತಿಯುತ ಅನ್ನಕ್ಕಿಂತ ಮಸಿ ಯಾವ್ದು ಕೂಡ ಡ್ಯಾನ್ಸ್ ಮಾಡದೆ ಡಿ ಜೆನ ಆಫ್ ಮಾಡ್ಕೊಂಡೆ ಹೋದ್ರ?
ಹಾ, ಇಲ್ಲ ಸರ್, ಯಾವ್ದು ಡಿ ಜೆನೂ ಹಾಕ್ಲಿಲ್ಲ, ಡ್ಯಾನ್ಸು ಮಾಡ್ಲಿಲ್ಲ ಅವರು.
ಹಾ.
ಆದ್ರೆ ಅದು ಯಾವಾಗ್ಲೂ ಈ ಕಡೆಯಿಂದ ಬಂದಿಲ್ಲ, ಈ ಈ ಸರಿ ಯಾಕೆ ಈ ಕಡೆಯಿಂದ ಬಂದಿದ್ದೀರಿ ಅಂತ ಅಲ್ಲಿ ಕೆಲವೊಂದು ಕಿಡಿಗೇಡಿಗಳು ಅಲ್ಲಿ ಇದ್ ತೆಗ್ದಿ, ಕ್ಯಾತೆ ತೆಗ್ದಿ ಈ ಪ್ರಾರಂಭ ಆಗಿದೆ ಸರ್, ಜಗಳ ಶುರುವಾಗಿದೆ.
ಹ್ಮ್. ಹ್ಮ್. ಆಕ್ಚುಲಿ ಯಾಕೆ ಅಲ್ಲಿ ಬರ್ಬೇಕಾಯ್ತು ಸರ್? ಅಲ್ಲಿ ಅಂದ್ರೆ ಅಲ್ಲಿ ಬರುವಂತದ್ದು ಮುಂಚೆ ಬರ್ ಬರ್ತಾ ಇರ್ಲಿಲ್ಲ, ಆ ಜಾಗದಲ್ಲಿ ಬರುವಂತ ಯಾಕೆ ಬಂತು ಅಂತ ಸರ್? ಅಂದ್ರೆ ನೀವು ಈ- ಆ ಪಕ್ಕದ ಬೀದಿಯಲ್ಲಿ ಏನಾದ್ರು ಕೂಡ ಕಾರ್ಯಕ್ರಮ ನಡೀತಾ ಇತ್ತಾ?
ಹೌದು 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 ಸರ್. ಆ ಕಾರ್ಯಕ್ರಮ ಇಲ್ದೇ ಇರ್ತಾ ಇದ್ರೆ ಪಾಪ ಗಣೇಶ ಈ ಕಡೆಗ್ ಬರ್ತಾನೆ ಇರ್ಲಿಲ್ಲ ಸರ್.
ಹಾ, ಏನ್ ಕಾರ್ಯಕ್ರಮ ಸರ್? ಹ್ಮ್.
ಆ ಕಡೆ ಪೇಟೆ ಬೀದಿಗೆ ಹಂಗೆ ಉರ್ದು ಸ್ಕೂಲ್ ಮುಖಾಂತರ ಹೋಗೋದು ಸರ್.
ಹಾ. ಹಾ, ಅಲ್ಲೇನ್ ಕಾರ್ಯಕ್ರಮ ನಡೀತಾ ಇತ್ತು ಉರ್ದು ಸ್ಕೂಲ್ ಮುಖ ಮು- ಮುಂಭಾಗದಲ್ಲಿ?
ಅದು ಮೀಲಾದು ಭಾನುವಾರ ಆಗಿತ್ತು.
ಹಾ.
ಅದರ ಅಂಗವಾಗಿ ಒಂದು ಅನ್ನ ಅನ್ನ ಸಂತರ್ಪಣೆ ನಡೀತಾ ಇತ್ತು ಸರ್.
ಅಂದ್ರೆ ಅದು ಮುಸ್ಲಿಂ ಸಮುದಾಯದ ಕಾರ್ಯಕ್ರಮನ ಅದು ಕೂಡ?
ಹಾ, ಮುಸ್ಲಿಂ ಮುಸ್ಲಿಂ ಸಮುದಾಯದ್ದು ಅನ್ನ ಸಂತರ್ಪಣೆ ನಡೀತಿತ್ತು. ಈಗ ಅಲ್ಲಿ ಹೋದಾಗ ತೊಂದ್ರೆ ಆಯ್ತದಲ್ಲ ನಮ್ಮವ್ರಿಗೆ ಅಂತಾನೆ ಪೊಲೀಸ್ ಅವ್ರು ಅವಾಯ್ಡ್ ಮಾಡಿ ಈ ಕಡೆ ಕಳ್ಸಿದ್ರು ಸರ್.
ಹಾ. ಈ ಕಡೆ ಕಳ್ಸಿದ್ರು. ಸೊ ಈ ಕಡೆ ಬಂದಂತ ಸಂದರ್ಭದಲ್ಲಿ ಡಿ ಜೆ ಆಫ್ ಮಾಡಿ ಡ್ಯಾನ್ಸ್ ಅನ್ನು ಕೂಡ ಮಾಡದೆ ಮುಂದಕ್ಕೆ ಹೋದ್ರು. ಮುಂದಕ್ಕೆ ಹೋದಾಗ ಕೇಳಿದ್ಯಾರು ಈ ಕಡೆ ಈ ಈ ಕಡೆ ಯಾಕೆ ಬಂದ್ರಿ ಅಂತ?
ಅದೇ ಅಲ್ಲಿ ಇದ್ದಂತ ಸ್ಥಳೀಕರು ಸರ್. ಇನ್ನು ಅದು ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅದು ಬಂದಾಗ ಅದು ಮಸೀದಿ ಮುಂಭಾಗ ಆಗಿದ್ರಿಂದ ಆ ಮುಸ್ಲಿಮ್ರು ಇದ್ರು ಅಲ್ಲಿ.
ಹಾ. ಹಾ. ಹಾ.
ಅವರು ಗಣೇಶ ಬಂದಾಗ ಅವರು ಮುಂದಕ್ಕೆ ಪೊಲೀಸ್ನವರು ಆಫ್ ಮಾಡಿಸಿದ್ರು. ಇವ್ರು ಆಕ್ಷೇಪಣೆ ಪಡಕ್ ಮೊದ್ಲೇನೆ ಪೊಲೀಸವರು ಅಲ್ಲಿ ನೀವು ಮೈಕ್ ಸೆಟ್ ಆಫ್ ಮಾಡಿ ಅಂತ ಆಫ್ ಮಾಡಿ ಮುಂದಕ್ಕೆ ಹೋಗಿತ್ತು ಸರ್.
ಹಾ. ಹ್ಮ್.
ಮತ್ತೆ ಸುಮಾರು ಮಸೀದಿಗೂ ಅದಕ್ಕೂ ನೂರ್ ಮೀಟರ್ ದೂರ ಹೋಗಿತ್ತು ಸರ್.
ಹಾ.
ಆದ್ರೆ ಕೆಲವು ಕಿಡಿಗೇಡಿಗಳು ಅಲ್ಲಿ ಕಲ್ಲು ಎಸ್ದಾಗ ಅದಕ್ಕೆ ಆಕ್ಷನ್ಗೆ ರಿಯಾಕ್ಷನ್ ಆಗಿ ಅವರು ಅವರು ಕಲ್ಲು ಎಸೆದ್ರು, ಮಸೀದಿಗೂ ಕಲ್ಲು ಬಿತ್ತು ಸರ್. ಗಾಜ್ ಗೀಜ್ ಎಲ್ಲ ಒಡೆದೋಗಿದೆ.
ಅಲ್ಲಿಂದ ಇದು ಪ್ರಾರಂಭ ಆಯ್ತು ಸರ್.
ಮೊದಲು ಆಕ್ಷೇಪಣೆ ವ್ಯಕ್ತಪಡಿಸಿದ್ ಯಾರು ಸರ್? ಅಂದ್ರೆ ಈ ಕಡೆ ಯಾಕೆ ಬಂದೆ ಅಂತ ಕೇಳಿದ್ದು ಯಾರು ಸರ್? ನಿಮ್ಮ ಬಂದ ಮಾಹಿತಿ ಪ್ರಕಾರ, ನಿಮ್ಮ ಗಮನಕ್ಕೆ ಬಂದ ಮಾಹಿತಿ.
ಯಾರೋ ಕಿಡಿಗೇಡಿಗಳು ಸರ್. ಅದು ಅದು ಎಲ್ಲಾ ಜನಾಂಗದಲ್ಲೂ ಇರ್ತಾರೆ.
ಹಾ ಹ್ಮ್ ಹೇಳಿ ಹೇಳಿ.
ಕೆಲವರು ಕೆಲವ್ರು ಮಾಡೋದು ತಪ್ಪಿಂದ ಇಡೀ ಸಮಾಜನ ತಲೆ ತೆಗೆಸೋ ಕೆಲಸ ಆಗಿದೆ ಸರ್ ಇದು.
ಹ್ಮ್ ಹೌದು. ಹ್ಮ್ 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 ಓಕೆ. ಆ ಅಂದ್ರೆ ಅಲ್ಲಿ ಮೊದಲು ಕಲ್ಲೆಸ್ತಿದ್ ಯಾರಂತ ಸರ್ ನಿಮ್ಮ ಗಮನಕ್ಕೆ? ಅಂದ್ರೆ ನೀವು ಹೇಳಿದ ಒಂದು ರಾಮ್ ರಹೀಂ ನಗರ ಮತ್ತು ಒಬ್ರು ಯಾರೋ ಕೆಲಸ ಮಾಡೋದಕ್ಕೋಸ್ಕರ ಇಡೀ ಸಮುದಾಯ, ಅದು ಯಾವುದೇ ಸಮುದಾಯ ಆದ್ರೂ ಕೂಡ ಒಬ್ರು ಮಾಡೋ ಕೆಲಸಕ್ಕೆ, ಕಿಡಿಗೇಡಿ ಕೆಲಸಕ್ಕೆ ಇಡೀ ಸಮುದಾಯ ತಲೆ ತಗ್ಗಿಸುವಂತದ್ದು ಮತ್ತು ಬೇರೆ ಬೇರೆ ರೀತಿಯ ಭಾವನೆಗಳು, ದ್ವೇಷಗಳು ಕೂಡ ಬೆಳೆಯುವಂತದ್ದು, ಅದು ಸರಿಯಲ್ಲ. ಸೊ ಮೊದಲು ಕಲ್ಲೆಸ್ತಿದ್, ಹಾ ಹೇಳಿ ಸರ್.
ಇಲ್ಲ, ಈಗ ಈಗ ಅದು ಸಮುದಾಯ ಅಂದಾಗ ನಾನ್ ಮಾತಾಡ್ತಾ ಇದ್ದೀನಿ ಅಂದ್ರೆ ನನ್ನ ಸಮುದಾಯದವರೇ ಸರ್.
ಮೊದಲು ಮೊದಲು ಕಲ್ಲೆಸ್ತಿದ್ದು ನಿಮ್ಮ ಸಮುದಾಯದವರಂತನಾ?
ಹೌದು ಹೌದು ಸರ್.
ಹ್ಮ್ ಈ ಇವಾಗ ಏನ್ ಹೇಳಕ್ ಬಯಸ್ತೀರಿ ಸರ್ ಈ ಮೂಲಕ ನೀವು? ಅಂದ್ರೆ ಈ ರೀತಿ ಕಲ್ಲೆಸ್ತಿರುವಂತದ್ದು, ಅದಾದಂತ ಪ್ರತಿಕ್ರಿಯೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್, ನಾವು ತುಂಬಾ ಬಾಂಧವ್ಯದಿಂದ ಇರೋರು. ಈ ದುರ್ಘಟನೆಯಿಂದ ಏನ್ ನಮ್ಮ ಶಾಂತಿಗೆ ಭಂಗ ಬಂದಿದೆ, ಆ ಶಾಂತಿ ಸ್ಥಾಪನೆ ಆಗ್ಬೇಕು.
ಹ್ಮ್ ಹ್ಮ್
ನಾವು ಆಲ್ರೆಡಿ ಎಲ್ರೂನು ಒಂದು ಅದೇ ಜಾಗದಲ್ಲಿ ಒಂದು ಶಾಂತಿ ಸಭೆ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ.
ಹ್ಮ್
ನಾವು ಸ್ಥಳೀ ಸ್ಥಳೀಕರು ಆ ಸಮಸ್ಯೆನ ಬಗೆಹರಿಸ್ಕೋತೀವಿ ಸರ್.
ಹ್ಮ್
ನಾವು ಅಣ್ತಮ್ದಿರಂಗಿದ್ದೀವಿ.
ಹ್ಮ್ ಹ್ಮ್
ನಮ್ಮ ಮಾತು ಕೆಲವ್ರು ತೆಗೆಯುವುದಿಲ್ಲ, ಅವ್ರ ನಾವು ಗೌರವ ಕೊಡ್ತೀವಿ, ಅವ್ರು ನಮ್ ಗೌರವ ಕೊಡ್ತಾರೆ.
ಹ್ಮ್
ನಾವು ಪರಸ್ಪರ ಕೂತ್ಕೊಂಡು ಈ ಸಮಸ್ಯೆನ ಬಗೆಹರಿಸ್ಕೋತೀವಿ ಸರ್. ಇದು ಹೊರಗಡೆಯಿಂದ ಬಂದು ಇದನ್ನ ರಂಪ ಮಾಡಿ ರಾಜ್ಯ ಮಟ್ಟದ ದೇ ರಾಷ್ಟ್ರೀಯ ಮಟ್ಟದ ಸಮಸ್ಯೆ ಮಾಡೋದ್ಕಿಂತ ನಾವು ಸ್ಥಳೀಕರ ಸೇರಿ ಒಂದು ಯಾವ್ದೋ ಒಂದು ಇದ್ ಮಾಡ್ಕೋತೀವಿ ಸರ್ ಇದ್ರ ಬಗ್ಗೆ.
ಹ್ಮ್ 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 ನಿಜ. ಮತ್ತೆ ಕಲ್ಲೆಸೆದ್ದು ತಪ್ಪಲ್ವಾ ಸರ್?
ತಪ್ಪು ಸರ್, ಯಾರು ಮಾಡಿದ್ರು ತಪ್ಪು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ ಸರ್.
ಶಿಕ್ಷೆ. ನೀವು ಕಲ್ಲೆಸ್ತೋರ ಸಂಬಂಧಪಟ್ಟಂತ ಅದಾದಾಗ ನೀವೇನಾದ್ರೂ ಕೂಡ ಕೇಳಿದ್ರ, ಯಾಕಪ್ಪ ಕಲ್ಲೆಸೆದ್ರಿ ಈ ರೀತಿ ಅಂತ ಏನಾದ್ರು ಕೇಳಿದ್ರ?
ಇಲ್ಲ ಸರ್, ಆ ಟೈಮ್ನಲ್ಲಿ ನಾವು ಈ ಸ್ಪಾಟ್ ಅಲ್ಲಿ ಇರ್ಲಿಲ್ಲ.
ಹಾ
ಆ ಆಮೇಲೆ ಇದ್ದಾಯ್ತು, ಅವರೆಲ್ಲ ರಾತ್ರಿನೇ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ ಸರ್.
ಆಮೇಲೆ ಹೋದ್ರ? ಓಕೆ.
ಮತ್ತೆ ಪೊಲೀಸ್ ಅವರು ಅರೆಸ್ಟ್ ಮಾಡಿರುವಂತ ಇಪ್ಪತ್ತೆರಡು ಜನನು ಅದ್ರಲ್ಲಿ ಭಾಗವಹಿಸಿರ್ಲಿಲ್ಲ ಸರ್. ಒಂದ್ ನಾಲ್ಕೈದು ಜನನೇ ಅದ್ರಲ್ಲಿ ಭಾಗವಹಿಸಿದ್ದು, ಮಿಕ್ಕದರೆಲ್ಲ ಈ ಪೊಲೀಸ್ನವರು ಎತ್ತಾಕೋ ಹೋಗೋರು ಸರ್ ಎಲ್ರಿಗೂ.
ಹಾ ಹ್ಮ್ ಹ್ಮ್ ಹ್ಮ್
ಆ ವಿಡಿಯೋ ಮಾಡೋರೆ ಆ ಟೈಮ್ ನಲ್ಲಿ ಜಗಳ ಏನ್ ನಡೀತಾ ಇದೆ ಅಂತ ನೋಡಕ್ ಬಂದಂತವ್ರನ್ನೆಲ್ರೂ ಹಿಡ್ದಾಕೋರೆ ಸರ್.
ಹ್ಮ್ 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 ನೀವು ಅದಾದ್ಮೇಲೆ ಆ ಸ್ಥಳಕ್ಕೆ ಹೋಗಿದ್ರಾ ಆದಿಲ್ ಖಾನ್ ಅವರೇ?
ಏನ್ ಸರ್?
ನೀವು ಅದ್ ಈ ಘಟನೆ ಆದ್ಮೇಲೆ, ಇನ್ಸಿಡೆಂಟ್ ಆದ್ಮೇಲೆ ಆ ಜಾಗಕ್ಕೆ ನೀವು ಹೋಗಿದ್ರಾ?
ಇಲ್ಲ ಸರ್, ನಾನು ಒಂದು ಬೇರೆ ಕಡೆ ಇದ್ದೆ ಆ ಟೈಮ್ ನಲ್ಲಿ. ಪೊಲೀಸ್ ಅವರೇ ತುಂಬಾ ಇದ್ದಾಗೆ ಅವಾಯ್ಡ್ ಮಾಡಿದ್ರು ಅಂತ ನಮ್ಮವರೇ ಹೇಳಿದ್ರು ಸರ್, ನಮ್ಮವರೇ ಎಲ್ಲ.
ಓಕೆ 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 ನಿಮ್ಮವ್ರು ಏನಂತ ಹೇಳಿದ್ರು ನಿಮಗೆ? ಅಂದ್ರೆ ಮೊದಲು ಯಾವ ರೀತಿ ಘಟನೆ ಆಯ್ತು ಅಂತ ನಿಮ್ಮವ್ರು ಏನಂತ ಹೇಳಿದ್ರು ನಿಮಗೆ?
ಅದೇನೆ ಸರ್, ಅದು ಯಾವಾಗ್ಲೂ ಈ ಕಡೆ ಬರ್ಲಿಲ್ಲ ಗಣೇಶ, ಈ ಸಾರಿ ಬೇಕ್ ಬೇಕು ಅಂತ ಈ ಕಡೆ ತಕೊ ಬಂದ್ರು ಅಂದ್ರು.
ಹ್ಮ್
ಅವ್ರಿಗೆ ಗೊತ್ತಿಲ್ಲ ಅದು ಪೊಲೀಸ್ನವ್ರು ಆ ಕಡೆ ಬೇಡ, ನಮ್ಮವ್ರಿಗೇನೆ ತೊಂದ್ರೆ ಆಯ್ತದೆ, ಇನ್ನೊಂದ್ ಕಾರ್ಯಕ್ರಮ ಮೀಲಾದ್ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಈ ಕಡೆ ಡೈವರ್ಟ್ ಮಾಡಿ ಬಿಟ್ಟಿದ್ರು ಸರ್.
ಹ್ಮ್
ಅದು
ಹ್ಮ್ ಹ್ಮ್ ಬಿಟ್ಟಿದ್ರು. ಹ್ಮ್ ಓಕೆ.
ಕೆಲವು ಅವರು ಲೆಕ್ಕಕ್ಕೆ ಇಲ್ದೇ ಇರುವಂತ ಸರ್ ಕಿಡಿಗೇಡಿಗಳು, ಅವ್ರಿಗೆ ಏನು ಅವಶ್ಯಕತೆನೇ ಇಲ್ಲ, ಅವ್ರು ಕೇಳೋ ಜವಾಬ್ದಾರಿಯುತ ಸ್ಥಾನದವರು ಅಲ್ಲ ಅವರು.
ಹ್ಮ್ ಹೌದು. ಹ್ಮ್ ಹ್ಮ್ ಅವ್ರು ಹೇಳಿರುವಂತದ್ದು ನಿಮ್ ಅಂದ್ರೆ ನೀವ್ ಹೇಳೋ ಪ್ರಕಾರ, ನಿಮ್ಗೆ ಬಂದ ಮಾಹಿತಿ ಪ್ರಕಾರ ಯಾಕೆ ಈ ಕಡೆ ಗಣೇಶ ಬಂದ್ರಿ ಅಂತ ಅಲ್ಲೇನಾದ್ರೂ ಕೂಡ ಕೇಳಿದ್ರು ಅಂತ ಹೇಳ್ತಾ ಇರುವಂತದ, ಅಥವಾ ಇವ್ರು ಕೇಳಿದ್ರ ಅವ್ರು ಕೇಳಿದ್ರ ಒಂದು ಒಂದು ಮೆಸೇಜ್ ಹೋಗ್ಬೇಕಂದ್ರೆ?
ಹೌದು ಸರ್, ಇವರೇ ಕೇಳೋರೆ, ಯಾಕೆ ಈ ಕಡೆಗೆ ಬಿಟ್ಟಿದ್ದೀರಿ, ಯಾಕೆ ಈ ಕಡೆ ಬರ್ತಾ ಇದ್ದೀರಿ, ನೀವು ಯಾವತ್ತೂ ಈ ಕಡೆಗೆ ಬಂದಿಲ್ಲ ಅಂತ ಮಾತಿಗೆ ಮಾತು ಬೆಳೆದಿದೆ ಸರ್.
ಹ್ಮ್ ಹಾ
ಮತ್ತೆ ನೂರ್ ಮೀಟರ್ ದೂರ ಹೋದ್ಮೇಲೆ ಅವ್ರು ಆ ಕಡೆ ದೂರ ನಿಲ್ಲಿಸ್ಕೊಂಡು ಅವ್ರ ಪಾಡಿಗೆ ಅವರು ಡ್ಯಾನ್ಸ್ ಮಾಡ್ಕೊಂಡಿದ್ರು ಸರ್. ಆ ಟೈಮ್ನಲ್ಲಿ ಕಲ್ ತೂರಾಟ ಆಗಿರೋದು
ಹಾ ಕಲ್ತೂರು. ಹ್ಮ್ ಏಕೆ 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 ಕಲ್ತೂರಾಟ ಬಂದಿದೆ ಮೊದಲು?
ಸರ್.
ಮೊದಲು ಏಕೆ ಏಕೆ ಕಲ್ತೂರಾಟ ಬಂದಿದೆ.
ಹೌದು ಸರ್.
ಓಕೆ, ನೀವ್ ಹೇಳೋ ಪ್ರಕಾರ ಮೊದಲು ಆರಂಭದಲ್ಲಿ ಆ ನಿಮ್ಮ ಅಂದ್ರೆ ಮುಸ್ಲಿಂ ಸಮುದಾಯದವರೇ ಕೂಡ ಮೊದಲು ಕಲ್ಲು ತೂರಾಟ ಹೊಡೆದಿದ್ದ ಕೆಲವು ಕಿಡಿಗೇಡಿಗಳು ಕೆಲವು ಕಿಡಿಗೇಡಿಗಳು ಅದಾದ್ಮೇಲೆ ಆ, ಈ ಗಲಾಟೆ ಆಗಿದೆ ಅಂತನಾ?
ಗಲಾಟೆನೇ ಇಲ್ಲ ಸರ್, ಇಷ್ಟೇ ಸರ್. ಹೊಡೆದಾಟ ಆಗಿಲ್ಲ, ಒಬ್ರಿಗೊಬ್ರು ಹೊಡಿಲಿಲ್ಲ ಸರ್. ಏನ್ ಕಲ್ ತೂರಾಟ ನಡೀತು ಆ ಕ್ಷಣಕ್ಕೆನೆ ಪೊಲೀಸ್ನವರು ಅದನ್ನ ಕಂಟ್ರೋಲ್ ತಕೊಂಡವ್ರೆ ಸರ್.
ಹಾ
ಎಲ್ರಿಗೂ ಲಾಠಿ ಚಾರ್ಜ್ ಮಾಡಿ ಓಡ್ಸವ್ರೆ ಸರ್.
ಓಡಿಸಿದ್ದಾರೆ. ಹ್ಮ್ ಈಗ
ಇಷ್ಟ
ಹಾ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಮದ್ದೂರಲ್ಲಿ ಇಷ್ಟೇ ನಡೆದಿರೋ ಸರ್ ಘಟನೆ, ವಾಸ್ತವ ಇಷ್ಟೇನೆ.
ಹಾ
ಆದ್ರೆ ಇದು ರಾಜ್ಯ ಮಟ್ಟದಲ್ಲಿ ಮದ್ದೂರಲ್ಲಿ ಆಗ್ಬಾರ್ದು ಆಗೋಗಿದೆ. ಎಲ್ಲ ಯಾವ ಮಟ್ಟಕ್ಕೆ ಬಿಂಬಿಸ್ತಾ ಇದಾರೆ ಅಂದ್ರೆ ನಮ್ಗೆ ನಾ ಮದ್ದೂರ್ನವ್ರು ಅನ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗ್ತಾ ಇದೆ ಸರ್.
ಓಕೆ. ಎಂದು ಈ ಹಿಂದೆ ನಾನು ನೋಡಿದ ಪೈಕಿ ಮತ್ತೆ ಈ ಹಿಂದೆ ಒಂದಷ್ಟು ಅಲ್ಲಿ ತಿಳ್ಕೊಂಡಿದ್ದ ಪೈಕಿ ಈ ಹಿಂದೆ ಎಂದೂ ಕೂಡ ಈ ರೀತಿ ಘಟನೆ ಗಣೇಶೋತ್ಸವ ಸಂದರ್ಭದಲ್ಲಿ ನಡೆದಿರ್ಲಿಲ್ಲ.
ಹೌದು ಸರ್, ಇಲ್ಲ ಇಲ್ಲ ಸರ್, ಯಾವತ್ತೂ ಇಲ್ಲ
ಹ್ಮ್ ಇದೊಂದ್ ರೀತಿಯಲ್ಲಿ ಕೆಟ್ಟ ಹೆಸರು ಕಳಂಕ ಬಂತು ಅಂತ ಅನ್ಬೋದಾ
ಸರ್. ಎಷ್ಟೋ ಗಣೇಶಗಳನ್ನ ಮುಸ್ಲಿಮ್ರು ಜೊತೆಯಾಗೆ ಅವ್ರವ್ರು ಹೋಗಿ ಸೇರ್ತಾರೆ ಸರ್. ಈಗ ನಾಳೆ ನಾಳಿದ್ರಲ್ಲಿ ಇನ್ನೊಂದ್ ಗಣೇಶ ಇದೆ ಸ್ಟೇಟ್ ಬ್ಯಾಂಕ್ ರೋಡ್ ಅಲ್ಲಿ,
ಹಾ ಹಾ
ಅವ್ರೆಲ್ಲ ನಾವು ಎಲ್ಲ ಸೇರ್ಬಿಡ್ತೀವಿ ಸರ್ ಅದನ್ನ.
ಹಾ ಮತ್ತೆ ನನ್ಗದು ಒಂದು ಖುಷಿ ಅನ್ಸ್ತು.
ನಮ್ಗೆ ನಮ್ ನಮ್ ಪಾಡ್ಗೆ ನಮ್ ಊರ್ನವ್ರನ್ನ ಬಿಟ್ಬಿಟ್ರೆ ಎಲ್ರೂನು ರಾಜಕಾರಣದವರು ನಾವು ಅನ್ಯೂನ್ಯವಾಗಿರ್ತೀವಿ ಸರ್.
ಹಾ ಹಾ ನಿಜ. ಈ ರಾಜಕಾರಣಿಗಳು ಬಂದು ಇದನ್ನೆಲ್ಲ ಕೂಡ ರಾಜಕೀಯ ಬೆರೆಸ್ತಾ ಇದಾರೆ ಅಂತ ಅನ್ಸುತ್ತಾ ಹೊರಗಡೆಯಿಂದ ಬಂದು ಬಂದು ಆ ತರದಂತ?
ಹೌದು ಸರ್, ಎಲ್ರಿಗೂ ಗೊತ್ತಾಗಿದೆ ಸರ್, ಎಲ್ರಿಗೂ ಗೊತ್ತಾಗ್ತಾ ಇದೆ. ಮೊದ್ಲೇ ನಡೀತು, ತಪ್ಪಾಗಿತ್ತು, ಅದನ್ನ ತಪ್ಪಾಯ್ತು ಅಂತ ನಾವು ಕೇಳ್ಕೊಂಡಿದೀವಿ, ಅವ್ರು ಕ್ಷಮಿಸಿದ್ದಾರೆ.
ಹ್ಮ್ ಹಾ
ಆದ್ರೂನು ಇದನ್ನ ಬೆಳೆಸ್ತಾನೆ ಅವ್ರೆ ಸರ್. ನಮ್ ಊರ್ ಮಾನ ಮರ್ಯಾದೆ ಎಲ್ಲ ಹಾಳಾಗ್ತಾ ಇದೆ ಸರ್.
ಹಾಳಾಗ್ತಾ ಇದೆ.
ಈ ರಾಜಕಾರಣಿ ಬರೋರಿಗೆ ಮತ್ತೆ ಅಲ್ಲಿ ಬಂದು ಭೇಟಿ ಮಾಡೋರಿಗೆ ಏನಂತ ಹೇಳಕ್ ಬಯಸ್ತೀರಾ?
ಸರ್ ಏನಿಲ್ಲ, ಕೈ ಮುಗಿದ್ ಕೇಳ್ತೀವಿ, ನಮ್ ಪಾಡ್ ನಮ್ ಬಿಟ್ಬಿಡಿ, ನಾವು ಹೆಂಗೋ ಅಣ್ಣ ತಮ್ದಿರಂಗ್ ಬಾಳ್ಕೋತೀವಿ, ಆಗಿರೋ ತಪ್ಪು ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆನೂ ಕೊಡಿಸ್ತೀವಿ, ನಾವು ತಪ್ಪಾಯ್ತು ಅಂತ ಕೇಳ್ಕೊಂಡು ಇದ್ದೀವಿ, ಕ್ಷಮಿಸಿ ಅಂತಾನೂ ಕೇಳ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಇನ್ನಾದ್ರೂ ನೆಮ್ಮದಿಯಾಗಿ ಬಾಳಕ್ ಬಿಡಿ, ನಮ್ಮ ಶಾಂತಿ ರೀತಿಲಿ ನಾವು ಮದ್ದೂರ್ನವರು ಜೀವನ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ಎಲ್ಲಾ ಪಕ್ಷದವ್ರಿಗೂ ಕೈ ಮುಗಿದ್ ಕೇಳ್ತೀನಿ ಸರ್.
ಓಕೆ ಓಕೆ ನೀವು ತಪ್ಪಾಯ್ತಂದ್ರೆ ಯಾರಿಗೆ ಕೇಳಿದ್ರಿ ಸರ್ ನೀವು? ಅಲ್ಲಿನ ಸ್ಥಳೀಯರ್ಗ?
ಇಡೀ ನಮ್ಮ ಹಿಂದೂ ಬಾಂಧವರಿಗೆ ಎಲ್ರಿಗೂ ಕೈ ಮುಗಿದ್ ಕೇಳ್ತಿದ್ದೀನಿ ಸರ್.
ಓಕೆ ಓಕೆ ಹಾ ಅಲ್ಲಿ ರಾಮ್ ರಹೀಂ ನಗರ ಅಂತ ಹೆಸರು ಬಂತಲ್ವ ಸರ್, ತುಂಬಾ ನನಗೆ ಅದ್ ಮೊದಲು ಆ ಹೆಸರು ಕೇಳಿ ತುಂಬಾ ಖುಷಿ ಆಯ್ತು. ಅಂದ್ರೆ ಹಿಂದೂ
ಹೌದು ಸರ್, ಅದು ಮೊದ್ಲೇ ಅದಕ್ಕೆ ಗರೀಬಿ ಸೈಡ್ ಅನ್ನೋರು ಸರ್.
ಹಾ ಹಾ
ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬೆಂಕಿ ಬಿದ್ದು ಎಲ್ಲಾ ಮನೆಗಳು ಸುಟ್ಟೋದ್ರು ಸರ್.
ಹ್ಮ್
ಅವಾಗ ಎಸ್ ಎಂ ಕೃಷ್ಣ ಅವರು ಉಪಮುಖ್ಯಮಂತ್ರಿ ಆಗಿದ್ರು.
ಹ್ಮ್
ಅವರು ಅಲ್ಲಿ ಎಲ್ಲಾ ಮನೆಗಳನ್ನ ನಿರ್ಮಿಸಿ ಅದಕ್ಕೆ ಹಿಂದೂ ಮುಸ್ಲಿಂ ಎಲ್ರೂ ಅವ್ರೆ ಅಂತ ಹೇಳಿ ತುಂಬಾ ಆಸೆ ಪಟ್ಟು ರಾಮ ರಹೀಮ ಇಬ್ರು ಒಂದೇ ಕಡೆ ಬಾಳ್ಲಿ ಅಂತ ರಾಮ್ ರಹೀಮ್ ನಗರ ಅಂತ ಹೆಸರಿಟ್ರು ಸರ್.
ಹ್ಮ್ ಓ, ಆಗ ಬೆಂಕಿ ಬಂದು ಸುಟ್ಟೋದಾಗ ಅಲ್ಲೆಲ್ಲ ಏನು ಗುಡಿಸಲುಗಳು ಮನೆಗಳಿದ್ವು ಅಲ್ಲಿ?
ಏನ್ ಸರ್?
ಆ ಬೆಂಕಿ ಬಿದ್ದಾಗ ಏನಿತ್ತು, ಗುಡಿಸಲು ಅವೆಲ್ಲ ಇದ್ವಾ? ಯಾಕೆ ಯಾಕೆ ಬೆಂಕಿ ಬಿದ್ದಿದ್ದು ಆ ಸಂದರ್ಭದಲ್ಲಿ ಹಿಂದೆ?
ಸರಿಯಾಗಿ ಕೇಳಿಸ್ತಾ ಇಲ್ಲ ಸರ್ ನನ್ಗೆ.
ಬೆಂಕಿ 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 ಬಿದ್ದಿದ್ದು ಯಾಕೆ ಸರ್ ಆಗ? ಹೆಂಗ್ ಬೆಂಕಿ ಬಿತ್ತು ಆಗ?
ಇಲ್ಲ, ಬೆಂಕಿ ಆಕಸ್ಮಿಕ ಸರ್, ಆಕಸ್ಮಿಕವಾಗಿ ಬೆಂಕಿ ಬಿತ್ತು ಸರ್.
ಗುಡಿಸಲು ಗುಡಿಸಲಲ್ಲಿದ್ವಾಗ ಗುಡಿಸಲಿದ್ವಾ?
ಗುಡಿಸ್ಲಿದ್ದು ಸರ್, ಬರೀ ಎಲ್ಲಾ ಗುಡಿಸ್ಲುಗಳು ಇದ್ದು ಸರ್.
ಆ ಅಲ್ಲಿ ಹಿಂದೂ ಮುಸ್ಲಿಮರು ಇಬ್ರು ಇದ್ರು ಅಲ್ಲಿ ಆ ಜಾಗದಲ್ಲಿ? ಆ ಜಾಗದಲ್ಲಿ ಹಿಂದೂ ಮುಸ್ಲಿಮರು ಇಬ್ರು ಇದ್ರು.
ಹೌದು ಹೌದು ಸರ್. ಹಾ, ಪೂರ್ತಿ ಗುಡಿಸಲು ಈಗ ಎಲ್ಲಾ ಮನೆಗಳಾಗಿವೆ ಸರ್.
ಓಕೆ ಓಕೆ ಅದಕ್ಕೋಸ್ಕರ ಮತ್ತೆ ಮನೆ ಕಟ್ಟಿದಾಗ ರಾಮ್ ರಹೀಂ ನಗರ ಅಂತ ಹೆಸರಿಟ್ಟಿರುವಂತದ್ದು.
ಹೌದು ಹೌದು ಸರ್.
ಓಕೆ, ನೀವು ಗಣೇಶೋತ್ಸವ ಸಂದರ್ಭದಲ್ಲಿ ಅಥವಾ ನಿಮ್ಮ ಒಂದು ಈದ್ ಮಿಲಾದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳ ಆದಂತ ಸಂದರ್ಭದಲ್ಲಿ, ಸೊ ಆಗ ಈ ಹಿಂದೂ ಮುಸ್ಲಿಮರು ಇಬ್ರು ಕೂಡ ಒಟ್ಟಾಗಿ ಇರುವಂತದ್ದು, ಒಟ್ಟಾಗಿ ಮಾತಾಡುವಂತದ್ದು ಇವೆಲ್ಲ ಕೂಡ ನಡೀತಾ ಇತ್ತ ಆಗ?
ಹೌದು ಸರ್, ಎಲ್ರೂ ಒಗ್ಗಟ್ಟಾಗಿ ಆಚರಿಸ್ತಾರ. ಗಣೇಶ ಕುಣಿಸಿದಾಗ ನಮ್ಮವರು ಡೊನೇಷನ್ ಮಾಡ್ತಾರೆ, ನಾವು ಮೀಲಾದ್ ಮಾಡಿದಾಗ ಅವರು ತುಂಬಾ ಸಹಕರಿಸ್ತಾರೆ ನಮ್ಗೆ.
ಹ್ಮ್ ಹಾ ಹಾ
ಡೊನೇಷನ್, ಊಟ ಮತ್ತೆ ಎಲ್ಲಾ ತರದ್ದು ಪದಾರ್ಥಗಳು ಅವ್ರ ಮನೆ ಮನೆಯಿಂದ ಕೊಡ್ತಾರೆ ಸರ್.
ಹಾ ಯಾಕೆ ಈ ಇಷ್ಟ ಅನ್ಯೋನ್ಯವಾಗಿದ್ದಂತ ಆ ನಗರದಲ್ಲಿ ಎಂದೂ ಇಲ್ದಿದ್ದಂಥದ್ದು ಈಗ ಏಕೆ ಯಾಕೆ ಯಾಕೆ ಆಗ್ಬಿಡ್ತು ಅಂತ ಅನ್ಸುತ್ತೆ ಆ ಅಲಿಖಾನ್ ಅವರೇ?
ಸರ್, ಅದು ನಾವು ಏನು ವಿಚಾರ ಹಿಂಗ್ ಬಂದಾಗ ಮೊದ್ಲೇ ಕೂತಿ ಮಾತಾಡಿ ನಮ್ಮ ಮಸೀದಿಗಳಲ್ಲೂ ಅನೌನ್ಸ್ ಮಾಡಿಸ್ತೀವಿ ಸರ್.
ಹ್ಮ್
ಈ ರೀತಿ ಇದ್ದಿದ್ದೆ ಎಲ್ರೂ ಬಾಂಧವ್ಯದಿಂದ ನಡ್ಕೊಳ್ಳಿ ಅಂತ ಇದ್ ಮಾಡ್ತೀವಿ.
ಹ್ಮ್ ಹ್ಮ್
ಜನಾನು ಅದೇ ರೀತಿ ನಡ್ಕೋತಾರ ಸರ್. ಆದ್ರೆ ಈ ಸರಿ ಆ ದೇವ್ರಿಗೆ ಏನ್ ಒಪ್ಪಿಗೆ ಇತ್ತೋ ಏನೋ, ನಮ್ ಕೈ ಮೀರಿ ಇದಾಗೋಗಿದೆ ಸರ್.
ಹಾ ಹ್ಮ್ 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 ಏನ್ ಬೇರೆ ಏನಾದ್ರು ಕೂಡ ಇದರಲ್ಲಿ ಷಡ್ಯಂತ್ರ ಮತ್ತೊಂದೇನಾದ್ರು ಇದೆ ಅಂತ ಅನ್ಸುತ್ತಾ?
ಇಲ್ಲ ಸರ್, ಯಾರು ಏನು ಉತ್ತೇಜನನೂ ಇಲ್ಲ, ಯಾರ್ದು ಇದು ಪಿತೂರುನು ಇಲ್ಲ. ಇದು ಆಕಸ್ಮಿಕ ಘಟನೆ ಸರ್, ಸಣ್ಣ ಘಟನೆ. ಈಗ ಜಗಳಗಳು ಆಗೋಗೋದಿಲ್ವಾ ಸರ್ ಕೆಲವು ಕಡೆ,
ಹ್ಮ್ ಹ್ಮ್
ಆ ರೀತಿ ಆಕಸ್ಮಿಕವಾಗಿ ನಡೆದಿರುವ ಒಂದು ಘಟನೆ ಸರ್ ಇದು. ಇಷ್ಟು ದೊಡ್ಡದಾಯ್ತದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅಲ್ಲಿ ಇರೋರ್ಗು, ಸ್ಥಳೀಕರಿಗೂ, ಹಿಂದೂಗಳಾಗ್ಲಿ ಮುಸ್ಲಿಮ್ರಾಗ್ಲಿ ಯಾರು ಈ ರೀತಿ ಈ ಮಟ್ಟಕ್ಕೆ ಹೋಯ್ತದೆ ಅಂತ ಯಾರು ಗೆಸ್ ಮಾಡಿರ್ಲಿಲ್ಲ ಸರ್. ಎಲ್ರೂ ಪಶ್ಚಾತ್ತಾಪ ಪಡ್ತಾವ್ರೆ ಸರ್, ಈ ರೀತಿ ಆಗ್ಬಾರ್ದಿತ್ತು ಅಂತ.
ಹ್ಮ್ ನೀವು ಈಗ ಅಲ್ಲಿನ ಹಿಂದೂ ಮುಖಂಡರ ಜೊತೆ ಮಾತಾಡಿದ್ರ? ಅಲ್ಲಿ ಹಿಂದೂಗಳು ಹಿಂದೂಗಳ ಜೊತೆ ಹಿಂದೂ ಮುಖಂಡರ ಜೊತೆ ಮಾತಾಡಿದ್ರ?
ಹಾ ಸರ್, ಮಾತಾಡಿದ್ದೀನಿ. ಎಲ್ರೂನು ತುಂಬಾ ಇದ್ದಾಗವ್ರೆ. ಮತ್ತೆ ಎರಡ್ ಮೂರ್ ದಿನದಲ್ಲಿ ಅಲ್ಲಿ ಒಂದ್ ಸಭೆ ಮಾಡುವಂತ ತೀರ್ಮಾನ ಮಾಡಿದೀವಿ ಸರ್.
ಈ ಮೂಲಕ ನಿಮ್ಮ ಮುಸ್ಲಿಂ ಸ್ಥಳೀಯರಿಗೆ, ಅಂದ್ರೆ ಅಲ್ಲಿನ ಮುಸ್ಲಿಂ ಮುಖಂಡರಿಗೆ ಅಥವಾ ಮುಸ್ಲಿಂ ಯುವಕರಿಗೆ ಮತ್ತೆ ಹಿಂದೂ ಯುವಕರಿಗೆ ಮತ್ತೆ ಏನ್ ಹೇಳಕ್ ಬಯಸ್ತೀರಾ?
ಏನು ಇಲ್ಲ, ನಾವು ಮೊದ್ಲೇ ಹೆಂಗೆ ಅಣ್ಣ ತಮ್ಮ ಹಂಗಿದ್ದೋ ಆ ರೀತಿ ಅಣ್ಣ ತಮ್ಮ ಅಂದ್ರೆ ಅವರೇ ಅಣ್ದಿರು ಸರ್, ನಮ್ ಹಿಂದೂಗಳೇ ಅಣ್ದಿರು, ನಾವು ತಮ್ದಿರು.
ಹ್ಮ್ ಹ್ಮ್
ನಮ್ಮಿಂದ ಏನಾದ್ರೂ ತಪ್ಪಾಗಿದ್ರೆ ಅವ್ರು ಕ್ಷಮಿಸ್ಲಿ. ಇನ್ ಮುಂದೆ ಆ ರೀತಿ ಆಗ್ದಂಗೆ ಜವಾಬ್ದಾರಿ ತಗೊಂಡ್ ನಾವು ನೋಡ್ಕೋತೀವಿ.
ಹ್ಮ್
ಆ ಈ ನಮ್ಮ ಮದ್ದೂರ್ಗೆ ಶಾಂತಿ ಸ್ಥಾಪನೆ ಆಗ್ಬೇಕು ಸರ್.
ಹ್ಮ್
ನಮ್ಮ ಯಾವ್ದಾದ್ರು ಒಂದ್ ಜಗಳ ಪಗಳ ಆದ್ರೆ ಪೊಲೀಸ್ನವ್ರು ಆಮೇಲೆ ಬರೋದು ಸರ್. ನಮ್ ಹಿಂದೂ ಅಣ್ತಮ್ದಿರ ಬಂದು ಆ ಸ್ಥಳದಲ್ಲೇ ಯಾರು ಅನ್ಯಾಯ ಮಾಡಿದ್ದಾರೆ, ಯಾರು ತಪ್ಪಿದೆ ಅವ್ರಿಗೆ ಬುದ್ಧಿ ಹೇಳಿ ನಮ್ನ ರಕ್ಷಣೆ ಮಾಡುವುದೇ ಅವರು ಸರ್ ಫಸ್ಟ್, ಪೊಲೀಸವ್ರು ಆಮೇಲೆ ಬರೋದು ಸರ್.
ಹ್ಮ್ ಹ್ಮ್ ಓ, ಅಲ್ಲೇನಾದ್ರೂ ಘಟನೆ ಆದಾಗ ಮತ್ತೊಂದು ಏನೋ ಒಂದು ಈಗ ಆಕ್ಸಿಡೆಂಟ್ ಇರ್ಲಿ ಅಥವಾ ಬೇರೆ ಏನೋ ಘಟನೆ ಮತ್ತೊಂದು ಅವೆಲ್ಲ ಕೂಡ ಏನಾದ್ರೂ ಘಟನೆ ಆದಾಗ ನೀವು ನೀವೇ ಅದ್ರಲ್ಲೂ ಹಿಂದೂಗಳು ಇರ್ಲಿ ಮುಸ್ಲಿಂ ನೀವೇ ನೀವೇ ಬಗೆಹರಿಸ್ಕೊಂಡು ಹೋಗ್ತಾ ಇದ್ರಿ.
ಹೌದು ಹೌದು, ನಮ್ಗಿನ್ ನಾವು ಅನ್ನೋದ್ಕಿಂತನೂ ನಮ್ ಹಿಂದೂ ಬಾಂಧವಗಳನ್ನೇ ನಿಂತಿ ಅದು ಬಗೆಹರಿಸ್ಕೊಡೋರು ಸರ್.
ಹಾ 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 ಮತ್ತೆ ಇಂಥ ಇದ್ದಂತ ಈ ತರದ ಇದ್ದಂತ ಅನ್ಯೋನ್ಯತೆ ಇದ್ದಂತ ಇಂಥ ಇದ್ರಲ್ಲಿ ಯಾಕೆ ಹಿಂಗಾಯ್ತು ಅಂತ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಅನುಮಾನ ಅಥವಾ ಏನಾದ್ರು ಕೂಡ ಬೇರೆ ಕಡೆಯಿಂದ ಮಾಹಿತಿ ಏನಾದ್ರು ಬಂದಿಲ್ವಾ, ಯಾಕೆ ಹಿಂಗಾಯ್ತು ಅಂತ?
ಅದೇ ಸರ್, ಅದು ನಮ್ಗೆ ನಮ್ಗೆ ಈಗ ಗಂಟನೂ ಇದ್ದಾಗಿಲ್ಲ ಸರ್. ಅಲ್ಲಿ ಅದೇ ಸ್ಥಳದಲ್ಲಿ ಭಾನುವಾರ ಇದ್ದ ಅದಾಯ್ತಲ್ವಾ, ಶುಕ್ರವಾರ ಮೀಲಾದಿತ್ತು ಸರ್. ಆ ಮೀಲಾದಿತ್ರಲ್ಲಿ ಆ ಸ್ಥಳೀಕರ ನೋವು ರಕ್ತದ ಕ್ಯಾಂಪ್, ಬ್ಲಡ್ ಕ್ಯಾಂಪ್ ಮಾಡಿ ಅಲ್ಲಿ ರಕ್ತದಾನ ಮಾಡೋರೆ ಸರ್.
ಹಾ ಹಾ ಹಾ
ನೂರ ಐವತ್ ಬಾಟಲ್ ರಕ್ತ ಕೊಟ್ಟವ್ರೆ ಸರ್.
ಅಲ್ಲೇ ಇದು ಮಿಲಾನ್ ಕಾರ್ಯಕ್ರಮದಲ್ಲಿ?
ಹಾ, ಒಂದ್ ಮೀಲಾದ್ ಕಾರ್ಯಕ್ರಮ ಎರಡು ದಿನ ಮೊದ್ಲೇ. ಅದ್ರಲ್ಲಿ ಹಿಂದೂಗಳು ಕೊಟ್ಟವ್ರೆ ಸರ್ ರಕ್ತ.
ಹಾ
ನಾವು ಕ್ಯಾಂಪ್ ಮುಸ್ಲಿಮ್ಸ್ರು ಆಯೋಜನೆ ಮಾಡಿದ್ರು, ನಮ್ ಹಿಂದೂ ಬಾಂಧವರು ಬಂದು ಖುದ್ದಾಗಿ ಅವರು ರಕ್ತ ಕೊಟ್ಟವ್ರೆ ಸರ್ ಅದ್ರಲ್ಲಿ ಆ ಕ್ಯಾಂಪ್ ಅಲ್ಲಿ.
ಹಾ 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 ಅದು ಎರಡು ದಿವಸ ಮುಂಚೆ ನಡೆದಿರುವಂತದ್ದು, ಎರಡು ದಿವಸ ಮುಂಚೆ ನಡೆದಿರುವಂತದ್ದು.
ಅಂತ ಬಾಂಧವ್ಯ ಸರ್ ನಮ್ದು ಸರ್.
ಅದೇ ಅದು ಇದು ಘಟನೆ ಆಗಕ್ಕಿಂತ ಎರಡು ಮೂರು ದಿವಸ ಮುಂಚೆ ನಡೆದಿರುವಂತದ್ದು.
ಹಾ, ಎರಡು ಎರಡು ದಿನ ಮೊದ್ಲೇ ನಡೆದಿರೋ ಸರ್.
ಓ, ರಕ್ತ ಅಲ್ಲಿ ರಕ್ತದಾನ ಕ್ಯಾಂಪ್ ಅಲ್ಲಿ ರಕ್ತ ಶಿಬಿರದಲ್ಲಿ ಹಿಂದೂಗಳು ಮುಸ್ಲಿಮರು ಆಯೋಜಿಸಿದಂತ ರಕ್ತದಾನ ಶಿಬಿರದಲ್ಲಿ ಹಿಂದೂಗಳು ಕೂಡ ಬಂದು ರಕ್ತದಾನ ಮಾಡಿದ್ದಾರೆ ಅಂತ ಒಂದು ಸೌಹಾರ್ದಯುತವಾಗಿರುವಂತಹ ನಗರ ಅದು.
ಹೌದು ಸರ್.
Okay okay ಸರ್, ಈಗ ಅಂತಿಮವಾಗಿ ಈ ರಾಜಕಾರಣಿಗಳು ಬರ್ತಾ ಇದಾರಲ್ವಾ, ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಇದ್ದಾರೆ, ಜೆಡಿಎಸ್ ಎಲ್ಲ ನಾಯಕರು ಕೂಡ ಬಂದು ಹೋಗ್ತಾ ಇರುವಂತದ್ದು. ಹ್ಮ್ ಈ ನಾಯಕರಿಗೆ ಏನ್ ಹೇಳ್ತೀರಾ?
ಸರ್, ಇದು ಮೊದಲನೇ ದಿನ ಮಾತ್ರ ಧಾರ್ಮಿಕ ಗಲಾಟೆ ಆಗಿರೋದು ನಿಜ ಸರ್, ಒಪ್ಕೋತೀವಿ. ಆದ್ರೆ ಒಡೆದಾಟ ಬಡದಾಟ ಏನು ಇಲ್ಲ ಸರ್.
ಹ್ಮ್
ಈಗ ಬಿಂಬಿಸ್ತಾ ಇದ್ದಾರಲ್ಲ ಈ ಮಾಧ್ಯಮಗಳಲ್ಲಿ, ಆ ರೀತಿ ಏನು ನಡೆದಿಲ್ಲ ಸರ್.
ಹ್ಮ್
ನಾವು ತುಂಬಾ ಅನ್ಯೂನ್ಯವಾಗಿದ್ದೀವಿ ಸರ್.
ಹ್ಮ್
ಮದ್ದೂರ್ನವರು ಅಂದ್ರೆ ಆ ನಮ್ಮ ತುಂಬಾ ನಾವು ಹೇಳ್ಕೊಳಕ್ ಆಗಲ್ಲ ಸರ್.
ಹ್ಮ್ ಹ್ಮ್
ನಾವು ತುಂಬಾ ಬಾಂಧವ್ಯದಿಂದ ಇದ್ದೀವಿ. ನಾವು ತುಂಬಾ ಅಣ್ತಮ್ದಿರು ಸರ್. ನಾವು ಈಗ ಅಣ್ತಮ್ದಿರು ಕಿತ್ತಾಡ್ಕೊಂಡ್ ಮತ್ತೆ ಸರಿ ಹೋಗಲ್ವಾ ಸರ್?
ಹ್ಮ್ ಹ್ಮ್
ಆ ರೀತಿ ನಾವು ನಾವು ಸರಿ ಹೋಯ್ತೀವಿ ಸರ್.
ಸರ್, ಈಗ ಅಲ್ಲಿ ಗಲಾಟೆ ಕಲ್ಲೆಸ್ ಈ ಕಲ್ಲೆಸ್ತರಂತವ್ರು ಅಂದ್ರೆ ಕಲ್ಲೆಸ್ತಿಂದ ಒಂದಷ್ಟು ಗಾಯ ಆಗಿದೆ ಅಂತ ಹೇಳ್ತಾರೆ, ಲಾಠಿ ಚಾರ್ಜ್ ಆಗಿರುವಂತ ಗಾಯ ಆಗಿರುವಂತದ್ದು.
ನಮ್ ಪಾಡ್ ನಮ್ ಬಿಡ್ಬಿಡ್ಬೇಕು ಸರ್.
ಅದಾದ ನಂತರ ಅವ್ರ ಮನೆಗೆಲ್ಲ ತಾವು ಭೇಟಿ ಕೊಡ್ತೀರಾ?
ಸರ್, ಈಗ ನಮ್ಮ ಏನಿದ್ದಿತ್ತು ಅದೆಲ್ಲ ಅವರು ಆಲ್ರೆಡಿ ಜೈಲಲ್ಲಿ ಇದ್ದಾರೆ ಸರ್.
ಹಾ
ಮತ್ತೆ ಈ ಹಿಂದೂ ಬಾಂಧವ್ರಿಗೆ ಹೋಗಕ್ಕೆ ಮಾತಾಡಕ್ಕೆ ನಮ್ಗೆ ಒಂಥರ ಮುಜುಗರ ಸರ್. ಮುಖ ತೋರ್ಸಕ್ಕೆ ನಮ್ಗೆ ನಾಚಿಕೆ ಆಯ್ತದೆ ಸರ್. ನಿನ್ನೆ ಗಣೇಶ ವಿಸರ್ಜನೆ ಮಾಡಿದ್ರು ಸಾಮೂಹಿಕವಾಗಿ.
ಯಾಕೆ? ಹಾ
ನಾವು ಮುಸ್ಲಿಂ ಬಾಂಧವ್ರು ಸೇರಿ ಅದ್ರಲ್ಲಿ ಇದ್ ಮಾಡ್ತೀವಿ, ನಾವು ಸೇರ್ಕೊಂಡು ಮೆರವಣಿಗೆಲಿ ಬರ್ತೀವಿ ಅಂದು.
ಹ್ಮ್
ಪೊಲೀಸ್ ಇಲಾಖೆಯವರು ಇಲ್ಲ ಬೇಡ, ಶಾಂತಿಗೆ ಭಂಗ ಬರುತ್ತೆ, ನಾವು ಅವಾಯ್ಡ್ ಮಾಡಕ್ಕಾಗಲ್ಲ, ಇದೊಂದ್ ಬಾತ್ ಸಾರಿ ಮಾತ್ರ ನೀವು ಯಾತ್ರೆಯಲ್ಲಿ ಭಾಗವಹಿಸ್ಬೇಡಿ ಅಂತ ಅವರೇ ನಮ್ ತಡೆದ್ರು ಸರ್.
ಓಕೆ. ಯಾಕೆ ಈಗ ಸರ್ ಈಗ ನಿಮ್ಗೆ ಒಂಥರ ನಾಚಿಕೆ ಆಗುತ್ತೆ, ಒಂಥರ ಇದಾಗುತ್ತೆ ಅಂದಿದ್ದು ಅನ್ಸಿದ್ ಯಾಕೆ ಸರ್ ಆ ರೀತಿ?
ಸರ್, ಒಂದ್ ಘಟನೆ ಯಾರ ತಪ್ಪು ಮಾಡಿದಾಗ ತಪ್ಪು ಮಾಡಿದವ್ರಿಗೆ ಇದಾಗೆ ಆಯ್ತದಲ್ವಾ ಸರ್, ಮುಜುಗರ ಆಗೇ ಆಗುತ್ತೆ ಸರ್.
ಒಂದು ಈಗ ತಪ್ಪು ಮಾಡಿದಾಗ ಒಪ್ಕೊಳ್ಳೋ ತಪ್ಪು ಮಾಡಿದಾಗ ಒಪ್ಕೊಳ್ಳೋದಿದೆಯಲ್ಲ, ಅದು ಒಂದು ದೊಡ್ಡ ಗುಣ. ಈಗ ನಿಮ್ಮ ಕಡೆಯಿಂದ ತಪ್ಪಾಗಿದೆ ಅನ್ನೋದು ನೀವು ಒಪ್ಕೊಳ್ತೀರಾ?
ಹೌದು ಸರ್, ಒಪ್ಕೊಂಡ್ ನಾನು ಆಲ್ರೆಡಿ ಆಲ್ರೆಡಿ ಹೇಳಿದ್ದೀನಿ ಸರ್, ತಪ್ಪಾಗಿದೆ ಕ್ಷಮಿಸಿ ಅಂತ ಕೇಳಿದ್ದೀನಿ ಸರ್.
ಹಾ, ಏನ್ ನಿಮ್ಮ ಓಕೆ, ಈಗ ಕಿಡಿಗೇಡಿಗೆ ಈ ಕಿಡಿಗೇಡಿ ಹಾ ಹಾ
ವಿಷಾದ ವ್ಯಕ್ತಪಡಿಸಿದ್ದೀವಿ. ಮತ್ತೆ ಇನ್ನೂ ಅವ್ರು ಆಲ್ರೆಡಿ ಇದ್ ಮಾಡೋರ, ಇನ್ನೂ ಒಂದ್ ಮೂರ್ನಾಲ್ಕು ಜನದ ಹೆಸರು ಹೇಳೋರೆ, ಅವ್ರಿಗೂ ಅವರು ಬಂದ್ ಬಂಧಿಸಕ್ಕೆ ನಾವು ಏನಿರೋ ನಾವು ಪೊಲೀಸ್ನವ್ರಿಗೆ ಸಹಾಯ ಮಾಡ್ತೀವಿ ಸರ್.
ಹ್ಮ್ ಓಕೆ. ಆ ಕಿಡಿಗೇಡಿಗಳು ಬಂದ ನಂತರ ನೀವು ಏನಂತ ಮಾಡ್ತೀರಿ ಈಗ? ಯಾಕಂದ್ರೆ ಇಡೀ ಸೌಹಾರ್ದತೆಗೆ ಭಂಗ ತಂದಿರುವಂತದ್ದು.
ಏನ್ ಸರ್? ಹಾ ಹಾ ಸರ್,
ಹ್ಮ್ ಏನ್ ಏನ್ ಕಿಡಿಗೇಡಿ
ಅವ್ರಿಗೆ ಕಾನೂನು ಏನ್ ಕೊಡ್ಬೇಕು ಶಿಕ್ಷೆ ಅದು ಕೊಡುತ್ತೆ ಸರ್. ಅದಕ್ಕೆ ಜೊತೆಲಿ ನಮ್ ಸಮಾಜನೂ ತೀರ್ಮಾನ ಮಾಡುತ್ತೆ ಸರ್. ಈಗ ನಾನು ಇಲ್ಲಿ ಹೇಳಕ್ ಆಗಲ್ಲ, ಅದು ನಾವು ತೀರ್ಮಾನ ಮಾಡ್ತೀವಿ ಸರ್. ನಮ್ ಸಮಾಜನ ಕೂತ್ಕೊಂಡು ಅಲ್ಲಿ ನಮ್ ಕಮಿಟಿ ಇದೆ, ಆ ಕಮಿಟಿಲಿ ಕೂತ್ಕೊಂಡು ಅವ್ರ ಬಗ್ಗೆ ನಾವು ನಿರ್ಧಾರ ತಗೋತೀವಿ ಸರ್.
ಅಂದ್ರೆ ನಿಮ್ ಒಂದು ಆದಲಿಕ್ಕಂದ್ರೆ ನೀವು ಮಾತಾಡುವಂತ ರೀತಿ ನೋಡಿದೆ ಒಂದು ರೀತಿಯಲ್ಲಿ ಖುಷಿ ಆಯ್ತು. ಯಾಕಂದ್ರೆ ಹಿಂದೂ ಮತ್ತು ಮುಸ್ಲಿಂ ಅವರು ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಅಣ್ಣ ತಮ್ಮಂದ ರೀತಿಯಲ್ಲಿ ಬಾಳ್ತಾ ಇದ್ವಿ. ಮತ್ತೆ ಜೊತೆ ಒಂದ್ ಮಾತನ್ನ ಹೇಳಿದ್ರಿ, ರಕ್ತದಾನ ಶಿಬಿರದಲ್ಲಿ ನಾವು ಆಯೋಜಿಸಿದಂತ ರಕ್ತದಾನ ಶಿಬಿರದಲ್ಲಿ ಹಿಂದೂಗಳು ಕೂಡ ಬಂದು ರಕ್ತದಾನ ಕೊಟ್ರು, ರಕ್ತದಾನ ಮಾಡಿದ್ರೆ ತುಂಬಾ ಖುಷಿ ಸಂಗತಿ. ಅಂದ್ರೆ ಅದು ಅದೇ ರೀತಿ ಇರ್ಬೇಕಾಗಿರೋಂಥದ್ದು ಸಮಾಜದಲ್ಲಿ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳ್ಬೇಕು. ಮತ್ತೆ ಅಲ್ಲೇನ್ ಗಲಾಟೆ ಮತ್ತೊಂದಾದ್ರೆ ನೀವೇ ನೀವೇ ಬಗೆಹರಿಸ್ಕೊಳ್ತಾ ಇದ್ರಿ. ಹಿಂದೂಗಳು ಮುಸ್ಲಿಮರಿಗೆ ಹೆಲ್ಪ್ ಮಾಡ್ತಾ ಇದ್ರು, ಮುಸ್ಲಿಮರು ಹಿಂದೂಗಳಿಗೆ ಹೆಲ್ಪ್ ಮಾಡ್ತಾ ಇದ್ರು.
ಹೌ ಹೌದು ಸರ್, how
ಬಹಳ ಪೊಲೀಸಕ್ಕಿಂತ ಮುಂಚೆನೆ ಕೂಡ ನೀವು ಹೆಲ್ಪ್ ಏನೋ ಬರೋಕ್ಕಿಂತ ಮುಂಚೆನೆ ನೀವೇ ಕೂಡ ಅದನ್ನ ಬಗೆಹರಿಸ್ತಾ ಇದ್ರಿ. ಅದು ಅದು ಎಲ್ಲಾ ಕಡೆ ಆದ್ರೆ ಇರ್ಬೇಕು, ಆ ರೀತಿ ದೊಡ್ಡ ಗುಣ.
ಹೌದು ಸರ್, ಹೌದು ಸರ್, ಹೌದು ಸರ್. ನಮ್ಮವ್ರದ್ದು ಒಂದ್ ಚಿಕ್ಕ ಉದಾಹರಣೆ ಕೊಡ್ತೀನಿ ಸರ್.
ಹಾ
ನಮ್ಗಿಂತನೂ ನಮ್ಮ ಏನ್ ಜನಾಂಗ ಅವ್ರೆ, ನಮ್ಮ ಮುಸ್ಲಿಮ್ಸ್ ಆಗ್ಲಿ ಹಿಂದೂ ಆಗ್ಲಿ ಎಂತ ಬಾಂಧವ್ಯ ಇದೆ ಅಂದ್ರೆ, ನನ್ ವಾರ್ಡ್ನಲ್ಲಿ ಈಗ ಗಲಾಟೆ ಆಗಿರೋದು ನನ್ ವಾರ್ಡ್ ಅಲ್ಲ ಸರ್ ಅದು, ಆದ್ರೂ ನನ್ನ ವಾರ್ಡ್ನಲ್ಲಿ ನಾನು ಕಳೆದ ಎರಡ್ ಸಾವಿರದ ಹದಿಮೂರನೇ ಚುನಾವಣೆಯಲ್ಲಿ ಮೂರ್ ಜನ ಹಿಂದೂ ಕ್ಯಾಂಡಿಡೇಟ್ಸು, ಒಂದು ಮುಸ್ಲಿಂ ಕ್ಯಾಂಡಿಡೇಟು.
ಹ್ಮ್ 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 ಹ್ಮ್
ಆದ್ರೆ ಅಲ್ಲಿರುವಂತ ಓಟ್ಗಳು ಅರ್ಧ ಅರ್ಧ ಇವೆ ಸರ್, ಸಮ ಸಮವಾಗಿ.
ಹಾ
ಆದ್ರೂನು ಗೆದ್ದದ್ ಯಾರು ಅಂದ್ರ ಹಿಂದೂ ಕ್ಯಾಂಡಿಡೇಟ್ ಸರ್. ಮುಸ್ಲಿಂ ಒಂದ್ ಕ್ಯಾಂಡಿಡೇಟ್ ಆಗಿದ್ರು, ಮೂರ್ ಜನ ಹಿಂದೂ ಕ್ಯಾಂಡಿಡೇಟ್ ಆಗಿದ್ರು, ಅರ್ಧ ಅರ್ಧ ಓಟ್ ಇದ್ರು ಮುನ್ನೂರು ಓಟಿಂದ ಲತಾ ಬಸವರಾಜ್ ಅವ್ರು ಗೆದ್ರು ಸರ್.
ಹಾ ಓಕೆ ಹ್ಮ್
ಈ ಸಾರಿ ನಾನು ಕ್ಯಾಂಡಿಡೇಟ್ ಆದಾಗ ನನ್ ಜೊತೆಲಿ ಇನ್ನೂ ಮೂರ್ ಜನ ಮುಸ್ಲಿಮ್ರು ನಿಂತಿದ್ರು ಸರ್.
ಹಾ
ನಾಲ್ಕ್ ಜನ ಮುಸ್ಲಿಂ ಕ್ಯಾಂಡಿಡೇಟ್, ಒಂದ್ ಹಿಂದೂ ಕ್ಯಾಂಡಿಡೇಟ್ ಸರ್.
ಹಾ
ಆ ಹಿಂದೂ ಕ್ಯಾಂಡಿಡೇಟ್ಗೆ ಬರೀ ಹದಿನೇಳು ಓಟು ಸರ್. ಎಲ್ಲಾ ಓಟು ನನ್ ಬಿಡ್ಲಿ, ನಮ್ಮ ಆಪೋಸಿಟ್ ಎಲ್ಲಾ ಹಿಂದೂಗಳು ಎಲ್ಲಾ ಮುಸ್ಲಿಮ್ರಿಗೆ ಓಟ್ ಮಾಡೋರ ಸರ್.
ಹಾ ಹ್ಮ್ ಹ್ಮ್ ಸೊ ಈ ತರದಿರಂತ ಏರಿಯಾದಲ್ಲಿ ಈ ಈ ತರದಿರಂತ ಏರಿಯಾ ಮತ್ತೆ ಈ ತರದಿರಂತ ನಗರದಲ್ಲಿ ಈ ರೀತಿ ಆಗಿರುವಂತದ್ದು, ಈಗ ಯಾರ್ ತಪ್ಪು ಮಾಡಿದ್ದಾರೆ, ಯಾರ್ ಕಲ್ಲೆಸ್ತಿದ್ದಾರೆ ನಿಮ್ಗೆ ಗೊತ್ತಿದೆ.
ಅಷ್ಟೊಂದ್
ಒಂದ್ ಕಡೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಆಗಿದೆ, ಈಗ ಜೈಲ್ಗೆ ಹೋಗಿದ್ದಾರೆ. ಅದಾದ ನಂತರ ಈಗ ಒಂದ್ ವೇಳೆ ಏನಾದ್ರು ಕೂಡ ಜೈಲಿಂದ ಬಿಡುಗಡೆ ಆದ್ರು ಅಂತಂದ್ರು ಕೂಡ ಅದೊಂದು ಕಪ್ಪು ಚುಕ್ಕೆ ಇರುವಂತದ್ದು ಈ ರೀತಿ ಘಟನೆ ಆಗಿರೋದಕ್ಕೆ.
ಹೌದು ಸರ್.
ಆ ಘಟನೆ ಆದಂತ ಕಾರಣಕರ್ತರಿಗೆ ನೀವೇನಂತ ಅನ್ಕೊಂಡಿದ್ರೆ, ಏನ್ ಮಾಡ್ಬೇಕಂತ
ಅವ್ರಿಗೆ ನಾವು ಇದ್ದಾಗೆ ಒಂದು ಮತ್ತೆ ಈ ರೀತಿ ಆಗ್ದಂಗ್ ನಾವು ನೋಡ್ಕೋತೀವಿ ಸರ್.
ಹ್ಮ್ ಹ್ಮ್ ನಿಮ್ಮ ನಿಮ್ಮ ಸಮುದಾಯದಿಂದ ಸೇರಿ ಏನೋ ಒಂದು ತೀರ್ಮಾನ ಮಾಡ್ತೀರಾ, ಒಂದು ಕಮಿಟಿ ಎಲ್ಲ ಸೇರಿ ಅಂತನಾ?
ಹಾ ಹಾ ಹ್ಞೂ ಸರ್, ಮಾಡ್ತೀವಿ ಸರ್. ಇದು ನಮ್ದು ಜವಾಬ್ದಾರಿ ಅಲ್ವಾ ಸರ್. ಸಮಾಜ ನಮ್ನ ಒಂದು ಸಮಾಜಕ್ಕೆ ನಾವು ಒಳ್ಳೇದು ಕೊಡ್ಬೇಕು ಸರ್. ಮುಂದಕ್ ಮಾದರಿ ಆಗ್ಬೇಕು madduru, ಆ ರೀತಿ ಮಾಡ್ತೀವಿ ಸರ್.
ಹ್ಮ್ ಓಕೆ ಓಕೆ ಈಗೆಲ್ಲ ರಾಜಕೀಯ ಮುಖಂಡರಿಗೆ ಅಂತಿಮವಾಗಿ ಏನ್ ಹೇಳ್ತೀರಾ ನೀವು ಆದಾ ಅಲಿ ಖಾನ್ ಅವರೇ? ನೀವು ಕೂಡ ರಾಜಕೀಯ ಮುಖಂಡರಾಗಿರುವಂತ ಹಿನ್ನೆಲೆಯಲ್ಲಿ, ಯಾಕಂದ್ರೆ ನೀವು ಕೂಡ ಪುರಸಭಾ ಸದಸ್ಯರು, ಇದರಲ್ಲಿ ನೀವು ರಾಜಕೀಯ ಮುಖಂಡರಿಗೆ ಏನಂತ ಹೇಳ್ತೀರಾ?
ಏನ್ ಸರ್?
ನಿಮ್ಮ ಅಂದ್ರೆ ನಿಮ್ಮ ಈಗ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಮೂರು ಪಕ್ಷದವ್ರಿಗೆ ಏನಂತ ಹೇಳ್ತೀರಾ?
ಸರ್, ನಾನು ಜೆ ಡಿ ಎಸ್ ನಿಂದ ಸದಸ್ಯನಾಗಿದ್ದೀನಿ ಸರ್.
ಓ, ನೀವು ಜೆಡಿಎಸ್ ಸದಸ್ಯರಾಗಿರುವಂತದ್ದು. ಹ್ಮ್ ಹ್ಮ್ ಓಕೆ, ಇವಾಗ ನೀವು ಮೂರು ಪಕ್ಷದವ್ರಿಗೆ ಏನಂತ ಹೇಳ್ತೀರಾ?
ಹೌದು ಸರ್. ಸರ್, ನಾನು ಮೂರ್ ಸರಿ ಗೆದ್ದಿದ್ದೀನಿ ಸರ್.
ಹ್ಮ್ ಮೂರು ಪಕ್ಷದವ್ರಿಗೆ ಏನಂತ ಹೇಳ್ತೀರಾ?
ನಮ್ ತಾಯಿ ಒಂದ್ ಸರಿ ಗೆದ್ದವ್ರ ಸರ್.
ಹ್ಮ್ ಈ ಮೂರು ಪಕ್ಷದವ್ರಿಗೆ ಏನಂತ ಹೇಳ್ತೀರಾ?
ಮೂರ್ ಪಕ್ಷದವ್ರಿಗೂನು ಕೈ ಮುಗಿತೀನಿ ಸರ್. ಇದು ನಮ್ ಪಾಡ್ ನಮ್ ಬಿಟ್ಬಿಡಿ, ನಾವು ಅಣ್ತಮ್ದಿರಂಗ್ ಬಾಳ್ಕೋತೀವಿ. ಏನಾದ್ರು ತಪ್ಪು ಒಪ್ಪುಗಳಾದ್ರೆ ಕೂತ್ಕೊಂಡ್ ಮಾತಾಡಿ ನಾವು ಬಗೆಹರಿಸ್ಕೋತೀವಿ sir.
Okay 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 ಅಲ್ಲಿ ಲಾಠಿ ಚಾರ್ಜ್ ಆಗಿ ಎಲ್ಲ ಒಂದಷ್ಟು ಜನಕ್ಕೆಲ್ಲ ಗಾಯ ಆಗಿರೋದು ಮಹಿಳೆಯರಿಗೆಲ್ಲ ನಿಮ್ ಗಮನಕ್ಕೂ ಬಂದಿದೆ.
ಗಾಯಾಳುಗಳಿಗೂ ನಾವು ಭೇಟಿ ಮಾಡಿ ಅವ್ರಿಗೂ ಏನ್ ಇದ್ ಮಾಡ್ಬೇಕು ನಾವು ವ್ಯವಸ್ಥೆ ಮಾಡ್ತೀವಿ ಸರ್.
ಓಕೆ ಓಕೆ ಓಕೆ, ಮುಂದಿನ ಗಣೇಶೋತ್ಸವದಲ್ಲಿ ಅಷ್ಟೊತ್ತಿಗೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ಆ ಗಣೇಶೋತ್ಸವ ಒಟ್ಟಾಗಿ ಮಾಡ್ತೀವಿ ಅಂತ ಹೇಳ್ತೀರಾ? ಆ ಸ- ಆ ಪರಿಸ್ಥಿತಿ ಸಂದರ್ಭ ಬರುತ್ತೆ ಅಂತ ಹೇಳ್ತೀರಾ? ಅಥವಾ ಮುಂದೆ ಮತ್ತೆ ಮತ್ತೆ ಮುಂದೆ ಹಬ್ಬ ಇರುವಂತದ್ದು?
ಏನ್ ಸರ್? ಹಾ ಹೌದು ಸರ್.
ಹ್ಮ್.
ಗಣೇಶ ಉತ್ಸವಗಳನ್ನ ನಾವೇ ನಿಂತಿ ಅದನ್ನ ನಾವೇ ನಿರ್ವಹಿಸ್ತೀವಿ, ವಿಸರ್ಜನೆಗಳಿಗೆ ನಾವೇ ಹೋಯ್ತೀವಿ ಸರ್. ನಾನು ಈಗ ಹೇಳ್ತಾ ಇಲ್ಲ, ಬೇಕಾದ್ರೆ ನಮ್ಮ ಊರಲ್ಲಿ ವಿಚಾರಿಸಿದ್ರು ಎಲ್ರಿಗೂ ಗೊತ್ತಿದೆ ಸರ್.
ಸರಿ ಸರಿ.
ಎಲ್ರು ಸೇರೆ ಮಾಡ್ತೀವಿ ಸರ್.
ಓಕೆ ಓಕೆ ಆದಿ ಅಲಿಖಾನ್ ಅವರೇ, ತುಂಬಾ ಧನ್ಯವಾದ ಮಾತಾಡೋದಕ್ಕೆ. ಒಂದು ಸಂದೇಶ ಕೊಟ್ರೆ ಅಂದ್ರೆ ಹಿಂದೂ ಮುಸ್ಲಿಂ ಒಟ್ಟಾಗಿ ಬಾಳ್ತಾ ಇದ್ವಿ, ಅದು ಯಾರೋ ಒಬ್ರು ಕಿಡಿಗೇಡಿಗಳಿಂದ ಹಿಂಗ ಆಗಿದೆ ಅನ್ನುವಂಥದ್ದು. ಆ ಕಿಡಿಗೇಡಿಗಳಿಗೆ ಸಂಬಂಧಪಟ್ಟಂತೆ ಕೂಡ ನೀವು ಒಂದು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದೀರಾ. ನೋಡೋಣ. ಆ ಒಂದ್ ಕಡೆ ಶಿಕ್ಷೆ ಪೊಲೀ ಒಂದು ತಪ್ಪು ಮಾಡಿದ್ರು, ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಒಂದು ಭಾಗ, ಮತ್ ಜೊತೆಗೆ ಯಾರು ಕೂಡ ಈ ರೀತಿ ಸಾಮರಸ್ಯ ಕದಡುವಂತಹ ಕೆಲಸವನ್ನು ಯಾರು ಕೂಡ ಮಾಡಬಾರ್ದು ಅನ್ನುವಂಥದ್ದು ಕೂಡ ನಮ್ಮ ಕಾಳಜಿ. ತುಂಬಾ ಧನ್ಯವಾದ ಆದಿ ಅಲಿಖಾನ್ ಅವ್ರೆ ಮಾತಾಡೋದಕ್ಕೆ.
ಹೌದು ಸರ್. ನಮಸ್ತೆ ಸರ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.